ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. Welcome back to my YouTube channel Content Diaries by Sneha Pai. So ನಮ್ಮ ಹಿಂದಿನ ಲಾಗ್ನಲ್ಲಿ ನಾನು ನಿಮಗೆ ಗೌರಿ ಪೂಜೆಗೆ ನಾವು ಕಾಯಿಯನ್ನು ಹೇಗೆ ರೆಡಿ ಮಾಡ್ತೇವೆ ಅಂತ ಹೇಳುವುದನ್ನು ತಿಳಿಸಿದ್ದೆ. ಅದರ ಪ್ರಕಾರ ಗೌರಿ ಪೂಜೆಗೆ ಸಿದ್ಧತೆಗಳನ್ನು ಮಾಡಿಕೊಳ್ಳುವಂತಹ ಕ್ರಮವನ್ನು ಕೂಡ ನೀವು ತಿಳ್ಕೊಂಡ್ರಿ. ತದನಂತರ ಗೌರಿ ಹಬ್ಬದ ಆಚರಣೆಗೆ ಬೇಕಾಗಿರುವ ಸಾಹಿತ್ಯಗಳ ಬಗ್ಗೆ ಕೂಡ ತಿಳಿಸಿದ್ದೆ. ಆ್ಯಂಡ್ ಮುಖ್ಯವಾಗಿ ನಮಗೆ ಬೇಕಾಗಿರುವಂಥದ್ದು ಹೂವುಗಳು ಹಾಗೂ ಹಣ್ಣುಗಳು ಅಲ್ವಾ? ಸೊ ಹಾಗಿರುವಾಗ ನಾನು ಹೆಚ್ಚಾಗಿ ಹೂಗಳನ್ನು ಖರೀದಿ ಮಾಡಲಿಕ್ಕಿರ್ಬೋದು ಅಥವಾ ಪೂಜಾ ಸಾಮಗ್ರಿಗಳನ್ನು ಖರೀದಿ ಮಾಡಲಿಕ್ಕೆ ಬಹಳಷ್ಟು ಖುಷಿಯಿಂದ ಆಯ್ಕೆ ಮಾಡಿಕೊಳ್ಳುವಂಥದ್ದು ನಮ್ಮ ಶ್ರೀಕೃಷ್ಣ ಮಠದ ವಠಾರದಲ್ಲಿ. ಸೊ ಅಲ್ಲಿ ಬಹಳಷ್ಟು ಅಂಗಡಿ ಮುಂಗಟ್ಟುಗಳು ಬಂದಿರ್ತದೆ. ಸೊ ಇಲ್ಲಿ ಪೂಜೆಗೆ ಬೇಕಾಗಿರುವಂತಹ ಎಲ್ಲ ಸಾಮಗ್ರಿಗಳು ನಮಗೆ ಸಿಗ್ತದೆ. ಆ್ಯಂಡ್ ಹಬ್ಬದ ಸಮಯದಲ್ಲಂತೂ ಹೆಚ್ಚಿನ ಎಲ್ಲ ರೀತಿಯ ಪೂಜೆಯ ಸಾಮಗ್ರಿಗಳು ನಮಗೆ ಇಲ್ಲಿ ಲಭ್ಯ ಇರ್ತದೆ. ಸೊ ನಾನು ಬರುವಂಥದ್ದು ಶ್ರೀಕೃಷ್ಣ ಮಠದ ಆವರಣದಲ್ಲಿ. ಆ್ಯಂಡ್ ಇಲ್ಲಿ ನಮಗೆ ಬೇರೆ ಬೇರೆ ರೀತಿಯ ಬೇರೆ ಬೇರೆ ಕಲರ್ಸ್ ಇರುವಂತಹ ಹೂಗಳು ಕೂಡ ಲಭ್ಯ ಇರ್ತದೆ. ಸೊ ನಾನು ಕೂಡ ಗೌರಿ ಹಬ್ಬಕ್ಕೆ ಅಂತ ಹೇಳಿನೇ ಹೂಗಳನ್ನು ಪರ್ಚೇಸ್ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೆ. ಆ್ಯಂಡ್ ವಿವಿಧ ರೀತಿಯ ಹೂಗಳನ್ನು ಕೂಡ ನಾನು ಪರ್ಚೇಸ್ ಮಾಡಿದೆ. ಸೇವಂತಿಗೆಯಲ್ಲೂ ಕೂಡ ವಿವಿಧ ಪ್ರಭೇದದ ಸೇವಂತಿಗೆಗಳು, ಅದರಲ್ಲೂ ಕೂಡ ಕಲರ್ಸ್ ಅಂತ ಹೇಳ್ಬೋದು. ಹಳದಿ ಕಲರ್ ಇರ್ಬೋದು, ಅವ್ರ ಸಿಂಧೂರ ಕಲರ್ ಇರ್ಬೋದು, ವೈಟ್ ಆ್ಯಂಡ್ ಆರೆಂಜ್ ಮತ್ತು ಪರ್ಪಲ್, ಹೀಗೆ ವಿವಿಧ ರೀತಿಯ ಹೂಗಳನ್ನು ನಾನು ಕಲೆಕ್ಟ್ ಮಾಡಿದೆ. ಆ್ಯಂಡ್ ಹೂವು ಹಣ್ಣುಗಳನ್ನು ಪರ್ಚೇಸ್ ಮಾಡುವವರನ್ನು ನೋಡಿ ಒಂದು ರೀತಿಯ ಹಬ್ಬದ ಸಡಗರವನ್ನು ನಾವಲ್ಲಿ ಎಂಜಾಯ್ ಮಾಡಿದಂತಹ ಒಂದು ಫೀಲ್ ಕೂಡ ಬರ್ತದೆ. ಆ್ಯಂಡ್ ಎಲ್ಲರೂ ಕೂಡ ಗಣಪತಿಯನ್ನು ಪರ್ಚೇಸ್ ಮಾಡುವಲ್ಲಿ ಕೂಡ ಮುಗಿ ಬೀಳ್ತಾ ಇದ್ರು. ಬಹಳಷ್ಟು ಅಂಗಡಿಗಳಲ್ಲಿ ಈ ಗಣಪತಿಯ ಮೂರ್ತಿಗಳನ್ನು, ಅದರಲ್ಲೂ ಕೂಡ ಮಣ್ಣಿನಿಂದ ಮಾಡಿರುವಂತಹ ಗಣಪತಿಯ ಮೂರ್ತಿಗಳನ್ನು ಇಲ್ಲಿ, ಅಂದರೆ ಇಕೋ ಫ್ರೆಂಡ್ಲಿ ಗಣಪತಿ ಅಂತ ನಾವು ಹೇಳ್ಬೋದು, ಇಲ್ಲಿ ಇಟ್ಟಿದ್ರು. ಸೊ ಹೆಚ್ಚಿನ ಜನರು ಅವರಿಗೆ ಅನುಕೂಲ ಆಗುವಂತಹ ಗಣಪತಿಯನ್ನು ತೆಗೆದುಕೊಂಡು ಹೋಗಲಿಕ್ಕೆ ರೆಡಿ ಆಗ್ತಾ ಇದ್ರು. ಮತ್ತೆ ಮುಖ್ಯವಾಗಿ ನಮ್ಮ ಗೌರಿ ಗಣೇಶ ಹಬ್ಬಕ್ಕೆ ಬೇಕಾಗಿರುವಂತಹ ಈ ಕಡುಬುಗಳನ್ನು ಮಾಡಬೇಕು ಅಂತ ಹೇಳಿದ್ರೆ ಮೂಡೆ, ಕೊಟ್ಟೆ, ಹೀಗೆ ಬೇರೆ ಬೇರೆ ರೀತಿಯ ಕಡುಬುಗಳನ್ನು ಕೂಡ ಮಾಡ್ತೇವೆ. ಸೊ ಅದನ್ನು ಕೂಡ ಅಲ್ಲೇ ರೆಡಿ ಮಾಡಿ ಕೊಡುವಂತಹವರು ಕೂಡ ಇದ್ರು. ಆ್ಯಂಡ್ ಬೇರೆ ಬೇರೆ ಸಾಹಿತಿಗಳು ಏನು ಬೇಕಾಗ್ತದೆ ಎಲ್ಲವೂ ಕೂಡ ಶ್ರೀಕೃಷ್ಣ ಮಠದ ಆವರಣದಲ್ಲಿ ಲಭ್ಯ ಆಯಿತು. ಸೊ ನಾನು ಕೂಡ ನನಗೆ ಬೇಕಾಗಿರುವಂತಹ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಅಲ್ಲಿಂದ ತೆಗೆದುಕೊಂಡು ಅಲ್ಲಿಯ ಒಂದು ಹಬ್ಬದ ವೈಬ್ಸ್ ಏನಿದೆ, ಹಬ್ಬದ ವಾತಾವರಣ ಏನಿದೆ, ಅದರಲ್ಲಿ ಖುಷಿಯನ್ನು ಪಟ್ಟು ನಾನು ಮನೆಗೆ ಬಂದೆ. ಆ್ಯಂಡ್ ನಿಮಗೆ ಕಾಣ್ತಿರ್ಬೋದು ಎಷ್ಟೊಂದು ಸಡಗರ ಇದೆ. ಜನರು ಕೂಡ ಬೇರೆ ಬೇರೆ ರೀತಿಯ ಸಾಹಿತ್ಯಗಳನ್ನು ಪರ್ಚೇಸ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಮುಖ್ಯವಾಗಿ ನಾನಿಲ್ಲಿ ನಿಮಗೆ ಒಂದು ವಿಷಯವನ್ನು ಹೇಳಬೇಕು. ನಾನು ಹೆಚ್ಚಾಗಿ ಪೂಜಾ ಸಾಮಗ್ರಿಗಳನ್ನು ಪರ್ಚೇಸ್ ಮಾಡಲಿಕ್ಕೆ ಹೋಗುವಂಥದ್ದು ಈ ಒಂದು ಶಾಪ್ಗೆ. ಅನಂತೇಶ್ವರದ ಬಹಳಷ್ಟು ಹತ್ತಿರ ಇರುವಂತಹ ಈ ಒಂದು ಶಾಪಲ್ಲಿ ನಮಗೆ ಬೇಕಾಗಿರುವಂತಹ ಎಲ್ಲ ರೀತಿಯ ಪೂಜಾ ಸಾಮಗ್ರಿಗಳು ಕೂಡ ಲಭ್ಯ ಇರ್ತದೆ. ನಾವು ಯಾವ ಪೂಜೆಗೆ ಐಟಮ್ಸ್ಗಳು ಬೇಕು ಅಂತ ಹೇಳ್ತೇವೆ, ಆ ಎಲ್ಲ ಐಟಮ್ಸ್ಗಳನ್ನ ಅವರೇ ನೆನಪು ಮಾಡಿಕೊಂಡು ನಮಗೆ ಕೊಟ್ಟು ಬಿಡ್ತಾರೆ. ಸೊ ಅದೊಂದು ದೊಡ್ಡ ಅಡ್ವಾಂಟೇಜ್. ಆ್ಯಂಡ್ ನಾನು ಕೂಡ ನನಗೆ ಬೇಕಾಗಿರುವ ಎಲ್ಲ ಹೂವುಗಳನ್ನು ತೆಗೆದುಕೊಂಡು ಮನೆಗೆ ಬಂದು ನಾವು ಮಾಡುವ ಗೌರಿ ಪೂಜೆಗೆ ಪ್ರಿಪ್ರೇಷನ್ಸನ್ನು ಮಾಡಿಕೊಂಡೆ. ಆ್ಯಂಡ್ ನಾನು ನಿಮಗೆ ಮೊದಲೇ ಹೇಳಿದಾಗೆ ಕಾಯಿಗಳನ್ನು ನಾವು ಸಿಂಗರಿಸಿ ಇಟ್ಟಿದ್ವಿ. ಆ್ಯಂಡ್ ನೆಕ್ಸ್ಟ್ ಡೇ ನಾವು ನಮ್ಮ ಮನೆಯಲ್ಲಿ ಈ ಪೂಜೆಯನ್ನು ಮಾಡ್ತೇವೆ. ಆ್ಯಂಡ್ ನಮ್ಮ ಮನೆಯ ಮುತ್ತೈದೆಯರೆಲ್ಲರೂ ಒಟ್ಟಾಗಿ ಸೇರಿಕೊಂಡು ಒಂದು ಜಾಗದಲ್ಲಿ ನಾವು ಈ ಒಂದು ಪೂಜೆಯನ್ನು ಮಾಡ್ತೇವೆ.
ಸೊ ಎಲ್ಲರೂ ಕೂಡ ಈ ಒಂದು ಹಬ್ಬದ ಸಡಗರದಿಂದ ಅವರವರ ಬುಟ್ಟಿಯಲ್ಲಿ ಸಿಂಗರಿಸಿದ ಕಾಯಿಯನ್ನ ತೆಗೆದುಕೊಂಡು ಬಂದಿದ್ರು. ಆ್ಯಂಡ್ ಎಲ್ಲ ಪೂಜಾ ಸಾಮಗ್ರಿಗಳನ್ನ ತಂದು ನಾವು ನಮ್ಮ ಬುಟ್ಟಿಯನ್ನ ಅಲಂಕರಿಸುವ ಒಂದು ಕ್ರಿಯೆಯಲ್ಲಿ ತೊಡಗಿದ್ವಿ. ಅವರವರ ಗೌರಿಯ ಬುಟ್ಟಿಯನ್ನ ಕಾಯಿಯನ್ನ ಇಟ್ಟು ತಂದಿರುವ ಹೂವುಗಳಿಂದ ಅಲಂಕರಿಸಿ ದೀಪವನ್ನ ಜೋಡಿಸಿ ನಾವು ಪೂಜೆಗೆ ರೆಡಿ ಮಾಡ್ತಾ ಇದ್ವಿ. ನಮ್ಮ ಮನೆಯಲ್ಲಿ ವೈದಿಕರು ಬಂದು ವೈದಿಕರ ಮಾರ್ಗದರ್ಶನದಂತೆ ನಾವು ಪೂಜೆಯನ್ನ ಮಾಡುವಂತಹ ಕ್ರಮ ಇದೆ. ವೈದಿಕರು ಬರುವುದ್ರೊಳಗೆ ನಾವು ಎಲ್ಲ ಪ್ರಿಪರೇಷನ್ಸನ್ನು ಮುಗಿಸಿರ್ತೇವೆ. ಆ್ಯಂಡ್ Swarnagowri ವ್ರತದ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆ ಎಂದು ನಾವು ವಾಯಣವನ್ನು ಅಂದರೆ ಗೌರಿ ಪೂಜೆಯನ್ನು ಇಲ್ಲಿ ಮಾಡಲಾಗ್ತದೆ. ಗೌರಿ ತೃತೀಯದ ನಂತರದ ದಿನ ಚತುರ್ಥಿ ಅಂದರೆ ಗಣೇಶನ ಹಬ್ಬವನ್ನು ಆಚರಿಸಲಾಗ್ತದೆ. ಹಾಗಾದ್ರೆ ಗೌರಿ ಪೂಜೆಯನ್ನ ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಇದು ಸ್ತ್ರೀಯರ ಜೀವನದಲ್ಲಿ ಅತ್ಯಂತ ಪವಿತ್ರವಾದ Swarnagowri ವ್ರತ. ಈ ವ್ರತವನ್ನ ವಿಶೇಷವಾಗಿ ಸುಮಂಗಲಿಯರೆಲ್ಲರೂ ಕೂಡ ಒಟ್ಟಾಗಿ ಸೇರಿಕೊಂಡು ಮಾಡುವಂಥದ್ದು. ಆ್ಯಂಡ್ ಇದು ಮುಖ್ಯವಾಗಿ ನಮ್ಮ ದಾಂಪತ್ಯ ಜೀವನ ಒಳ್ಳೆಯ ರೀತಿಯಲ್ಲಿರಲಿ, ಪತಿಗೆ ದೀರ್ಘಾಯುಷ್ಯ ಇದ್ದು ಸುಮಂಗಲಿಯರಾಗಿ ನಾವು ಸೌಭಾಗ್ಯವನ್ನ ಹೊಂದುವಂತಾಗ್ಲಿ ಅಂತ ಹೇಳುವ ಮುಖ್ಯ ಉದ್ದೇಶ ಇದಾಗಿರ್ತದೆ. Swarnagowri ಅಂದರೆ ಸುಭಿಕ್ಷತೆ, ಸೌಭಾಗ್ಯ ಮತ್ತು ಶಾಂತಿಯ ಸಂಕೇತ ಕೂಡ ಆಗಿರ್ತದೆ. ಈ ವ್ರತವನ್ನ ಮಾಡುವುದರಿಂದ ಕುಟುಂಬದಲ್ಲಿ ಐಶ್ವರ್ಯ, ಸಂತೋಷ, ಸಮಾಧಾನ ವಾಸಿಸ್ತದೆ ಎನ್ನುವ ನಂಬಿಕೆ ಕೂಡ ಇದೆ. ಪುರಾಣದ ಪ್ರಕಾರ ಹೇಳುವುದಾದರೆ ಶಿವನ ಅರ್ಧಾಂಗಿ ಪಾರ್ವತಿ ದೇವಿಯೇ ಈ ವ್ರತವನ್ನ ಮಾಡಿದ ಕಾರಣದಿಂದ ಇದಕ್ಕೆ ಗೌರಿ ಹಬ್ಬ ಎಂಬ ಹೆಸರು ಕೂಡ ಬಂತು. ಪಾರ್ವತಿ ದೇವಿ ತಪಸ್ಸಿನಲ್ಲಿ ನಿರತರಾಗಿ ದೇವರ ಅನುಗ್ರಹವನ್ನ ಪಡೆಯಲು Swarnagowri ವ್ರತವನ್ನ ಮಾಡಿ ವ್ರತದಿಂದ ದೇವಿ ಸರ್ವಮಂಗಳಕಾರಿಣಿಯಾಗಿ ಪ್ರಸಿದ್ಧರಾದರು ಎನ್ನುವ ಪ್ರತೀತಿ ಕೂಡ ಇದೆ. Swarnagowri ವ್ರತವನ್ನ ಅಥವಾ ವಾಯಣ ಪೂಜೆಯನ್ನ ಅಥವಾ ಗೌರಿ ಹಬ್ಬವನ್ನ ವಿವಿಧ ಹೆಸರುಗಳಿಂದ ಕರೆದರೂ ಕೂಡ ಮನೆಯ ಸಂಪ್ರದಾಯದಂತೆ ಇದನ್ನ ಬೇರೆ ಬೇರೆ ರೀತಿಯಲ್ಲಿ ಆಚರಣೆ ಮಾಡುವಂತಹ ಕ್ರಮ ಕೂಡ ಇದೆ. ನಮ್ಮ ಸಂಪ್ರದಾಯದಲ್ಲಿ ತೆಂಗಿನಕಾಯಿಗೆ ದೇವಿಯ ಮುಖದ ಅವತರಣಿಕೆಯನ್ನ ನೋಡಿ ಅದರಲ್ಲಿ ಗೌರಿಯನ್ನ ಕಂಡು ನಾವು ಪೂಜೆಯನ್ನ ಮಾಡ್ತೇವೆ. ಪೂಜೆಗೆ ವೈದಿಕರು ಬಂದ ಮೇಲೆ ಅವರ ಮಾರ್ಗದರ್ಶನದಂತೆ ಪುನಃ ದೀಪವನ್ನ ಹಚ್ಚಿ ಪೂಜೆಯನ್ನ ಪ್ರಾರಂಭಿಸಲಾಗ್ತದೆ. ಸೊ ಇಲ್ಲಿ ಷೋಡಶ ಮಂತ್ರಗಳು ಕೂಡ ಇರ್ತದೆ. ವೈದಿಕರ ಮಂತ್ರಕ್ಕೆ ತಕ್ಕಂತೆ ನಾವು ಕೆಲವಷ್ಟು ವಿಧಿವಿಧಾನಗಳನ್ನ ಇಲ್ಲಿ ಪೂರೈಸಬೇಕಾಗ್ತದೆ.
ಯಾವಜ್ಜೀವ ಅಖಂಡ ಸೌಭಾಗ್ಯ ಸಿದ್ಧ್ಯರ್ಥಂ Swarnagowri ಪ್ರೀತ್ಯರ್ಥೆ ಧ್ಯಾನ ಆವಾಹನಾದಿ ಉಪಚಾರ ಪೂಜಾಂ ಕರಿಷ್ಯೆ. पाय पडचे महादेवा नमस्कार. तत्पुरुषाय महादेवाय धीमहि तन्नो रुद्र प्रचोदयात्. महादेवाय नमः. ನಮಸ್ಕಾರಾನ್ ಸಮರ್ಪಯಾಮಿ. Swarnagowri ಪ್ರೀತ್ಯರ್ಥೆ ಉಪಚಾರ ಪೂಜಾಂ ಕರಿಷ್ಯೆ.
Swarnagowri ವ್ರತದಲ್ಲಿ ವ್ರತಕಥೆ ಅಂತ ಹೇಳುವಂಥದ್ದು ಬಹಳಷ್ಟು ಮುಖ್ಯವಾಗಿರ್ತದೆ. ವ್ರತ ಮಾಡುವವರು ದೇವಿಯ ಮುಂದೆ ಕುಳಿತು ಈ ಕಥೆಯನ್ನ ಕೇಳುವುದು ಕೂಡ ಒಂದು ಸಂಪ್ರದಾಯವಾಗಿರ್ತದೆ.
ಸಮರ್ಪಯಾಮಿ.
ಸುಮಧ್ಯಮಾಂ ಸುವಸನಾ ಪಕ್ವಧರ್ಮಾತಾಂ ಆವಾಹಯಾಮಿ ತ್ವೇತಾಂ ಸರ್ವದಾ ಶುಭಕಾರಣಿ Swarnagowri ನಮಃ ಆವಾಹನಂ ಸಮರ್ಪಯಾಮಿ. ಆಸनं ಭವಾಯಿತಾಂ Swarnagowri ನಮಃ ಆಸनं ಸಮರ್ಪಯಾಮಿ. ಸುಧಾರು ಶೀತಲಾಂ ದಿವ್ಯಾ ನಾನಾಗಂಧ ಸುವಾಸಿತಂ ಪಾದ್ಯಂ ಗ್ರಹಾಣ ದೇವೇಶಿ ಗಿರ್ವಾಣಗಂಧಿ Swarnagowri ನಮಃ ಪಾದ್ಯಂ ಸಮರ್ಪಯಾಮಿ. ಶ್ರೀ ಸಮರ್ಪಯಾಮಿ. ಗಂಗಾತೋಯಂ ಸಮಾನಿತಂ ಸುವರ್ಣಕಲಶೇ ಸುತಂ ಆಚತಂ ಸಾ ಮಹಾಭಾಗ್ಯರುದ್ರೇಣ ಶ್ರೀ Swarnagowri ನಮಃ ಆಚಮನೀಯಂ ಸಮರ್ಪಯಾಮಿ. ಸಮರ್ಪಯಾಮಿ ಶಿವಪ್ರಿಯ Swarnagowri ನಮಃ. ಮಧುಪರ್ಕಂ ಸಮರ್ಪಯಾಮಿ. ಸ್ನಾನಕಾಲೇ ಓಂ ಆಪೋ ಇಷ್ಟಾಮಯಿ ಭುವಸ್ಥಾನ ಹೃದಯದಾತನ ಮೆಹೇರಣ ಚಕ್ಷುತೇಜೋವಶವತ ಮರುತ ತಸ್ಯ ವಾಜತೈರಾಃ ಉಷತೆ ಮಾತರಾ ತಸ್ಮಾರಂಗಮಾಮೋ ಯಸ್ಯ ಕ್ಷಯಾಯ ನಮಃ ಆಪಯೋಜನ ಯಥಾ ಜನಾಃ Swarnagowri ನಮಃ ಸ್ನಾನಂ ಸಮರ್ಪಯಾಮಿ. ವಿಶ್ವರ್ಜೈರಮಿತ್ರಾವಣ Swarnagowri ನಮಃ ವಸ್ತ್ರಂ ಸಮರ್ಪಯ ಕಂಕಣಂ ಪ್ರತಿಗೃಹೀತಾಂ Swarnagowri ನಮಃ ಕಂಕಣಂ ಸಮರ್ಪಯಾಮಿ. ರತ್ನಮುಕ್ತಾದಿ ಸುವರ್ಣ ರಚಿತಾನಿ ಸುರೇಶ್ವರಿ ಭೂಷಣಾನಿ ಪ್ರದಾಸ್ಯಾಮಿ Swarnagowri ನಮೋಸ್ತೆ Swarnagowri ನಮಃ. ನಾನಾವಿಧ ಆಭರಣಾನಿ ಸಮರ್ಪಯಾಮಿ. ಓಂ ಕರ್ಪೂರಾದಿ ಕುಂಕುಮೈರ್ಯುಕ್ತಂ ಹರಿದ್ರಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಆವಾಹ ತಾಂ ಆವಾಹ ಜಾತವೇದೋ ಲಕ್ಷ್ಮೀರ್ಮನಪಗಾಮಿನೀಂ ಯಸ್ಯಾಂ ಹಿರಣ್ಯಮಿಂದೇಯಂ ಗಾಮಶ್ವಂ ಪುರುಷಾನಹಂ ಅಶ್ವಪೂರ್ವಾಂ.
ಹೀಗೆ ಗೌರಿ ಮಾತೆಗೆ ಅರಶಿನ ಕುಂಕುಮವನ್ನು ಹಚ್ಚಿ ಪೂಜಾದಿ ಕ್ರಮವನ್ನು ಪ್ರಾರಂಭಿಸುತ್ತೇವೆ.
ಓಂ ಕಾತ್ಯಾಯಿನ್ಯೇ ನಮಃ. ಓಂ ಕೌಮಾರ್ಯೇ ನಮಃ. ಓಂ ಭದ್ರಾಯೇ ನಮಃ. ಓಂ ಅಂಬಿಕಾಯೇ ನಮಃ. ಓಂ ಮಾತೃಕಾಯೇ ನಮಃ. ಓಂ ಮಂಗಲದೇವತಾಯೇ ನಮಃ. ಓಂ ರಾಕೇಂದುವದನಾಯೇ ನಮಃ. ಓಂ ಚಂದ್ರಶೇಖರಪತ್ನ್ಯೇ ನಮಃ. ಓಂ ವಿಶ್ವೇಶ್ವರಪ್ರಿಯಾಯೇ ನಮಃ. ಓಂ ದಾಕ್ಷಾಯಿಣ್ಯೇ ನಮಃ. ಓಂ ನಮಸ್ತೆ ಸರ್ವೋತ್ತಮ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹೀತಾಂ. ಓಂ ಶ್ರೀ ಮಹಾದೇವಾಯ ನಮಃ. Swarnagowri ನಮಃ. ಧೂಪಂ ಆಗ್ರಾಪಯಾಮಿ, ಧೂಪಂ ಸಮರ್ಪಯಾಮಿ. ಭೂರ್ಭುವಃ ಸ್ವಃ ನೈವೇದ್ಯಾರ್ಥೇ ಗೃಹೇ ಸ್ಥಾಪಿತ. ವಿಶ್ವಮೂರ್ತಿ
ಹೀಗೆ
ಓಂ ಭದ್ರಾಯೈ ನಮಃ. ಓಂ ಅಂಬಿಕಾಯೈ ನಮಃ. ಓಂ ಮಾತೃಕಾಯೈ ನಮಃ. ಓಂ ಮಂಗಲದೇವತಾಯೈ ನಮಃ. ಓಂ ರಾಕೇಂದುವದನಾಯೈ ನಮಃ. ನೀಲೋತ್ಪಲದರ್ಶಾಮಿ ಪುಂಡರೀಕನಿಭಾಂ ಗಂಧಪುಷ್ಪೇ ಜಲೇ ಸ್ವಯಿ ಗೃಹಾಣಾರ್ಘ್ಯಂ ಪುಷ್ಪೇ ಜಲೇ ಸ್ವಯಿ ಗೃಹಾಣಾರ್ಘ್ಯಂ ನಮೋಸ್ತೆ Swarnagowri ನಮಃ. ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ. ಓಂ ನೀಲೋತ್ಪಲದಲಶ್ಯಾಮಿ ಪುಂಡರೀಕನಿಭಾಮಿ ಗಂಧಪುಷ್ಪೇ ಜಲೇ ಸ್ವಯಿ ಗೃಹಾಣಾರ್ಘ್ಯಂ ನಮೋಸ್ತೆ Swarnagowri ನಮಃ. ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ.
ಹೀಗೆ ಷೋಡಶ ಮಂತ್ರದ ಪಠಣ, ಉಚ್ಚಾರಣೆ ಮತ್ತು ನಮಸ್ಕಾರದ ನಂತರ ಹಾಲಿನಲ್ಲಿ ಅರ್ಘ್ಯವನ್ನು ಮಾಡಿ, ತದನಂತರ ನಮ್ಮ ಬುಟ್ಟಿಯಲ್ಲಿರುವಂತಹ ಈ ಒಂದು ವಾಯಿನ ದಾರ ಅಂತ ಏನು ಹೇಳ್ತೇವೆ, ಇದನ್ನು ತೆಗೆದುಕೊಂಡು ಗೌರಿ ಮಾತೆಯ ಮಂತ್ರವನ್ನು ಉಚ್ಚರಿಸುತ್ತಾ ಕುಲದೇವರನ್ನ ನೆನೆಯುತ್ತಾ ಈ ಒಂದು ವಾಯನದಾರವನ್ನು ನಾವು ಕಟ್ಟಿಕೊಳ್ತೇವೆ.
ಶಿವೆ ಗೌರಿ ಕರಿಷ್ಯಾಮಿ ಅವಿಘ್ನೇನ ಭವತು ಪ್ರಸಾದತಃ ಭಕ್ತಪ್ರಿಯೇ ಮಹಾದೇವಿ ಸರ್ವೇಶ್ವರ್ಯ ಪ್ರದಾಯಿನಿ ಸೂತ್ರಂತೆ ಧಾರಯಿಷ್ಯಾಮಿ ಮಮಾಭೀಷ್ಟಂ ಸದಾ ಕುರು.
ಹೀಗೆ ಹೊಸ ವಾಯನದಾರವನ್ನು ಧಾರಣೆ ಮಾಡಿದ ನಂತರ ಹಿಂದಿನ ವರ್ಷ ಧಾರಣೆ ಮಾಡಿದ ವಾಯನದಾರವನ್ನು ತೆಗೆದು ವಿಸರ್ಜಿಸಲಾಗ್ತದೆ.
दार बांधून घेवची काय 9 दार बांधून कडेरी परमदार काडचो यार मॅरेज मानावी पाय धरला जालें परमदार अंगड.
ಇವಿಷ್ಟು ಪೂಜೆ ವಿಧಿ ವಿಧಾನಗಳನ್ನು ಪೂರೈಸಿದ ನಂತರ ನಾವು ಮತ್ತೆ ಅಣಿಯಾಗುವುದು ಗೌರಿಯ ಕಾಯಿಯನ್ನು ವಿತರಣೆ ಮಾಡುವಂತಹ ಕೆಲಸದಲ್ಲಿ. ಗೌರಿ ಮಾತೆಯನ್ನು ಪೂಜಿಸಿದ ಕಾಯಿಯನ್ನು ದೀಪ ಸಮೇತವಾಗಿ ತೆಗೆದು ಅದನ್ನು ಮೊದಲಿಗೆ ನಮ್ಮ ಕುಲದೇವರಿಗೆ ಅಂದರೆ ದೇವರಿಗೆ ಅರ್ಪಿಸುವಂತಹ ಒಂದು ಪ್ರತೀತಿ. ಇಲ್ಲಿ ಮುಖ್ಯವಾಗಿ Swarnagowri ರೂಪಿಯಾದ ಗೌರಿ ಮಾತೆ ಅಂದರೆ ಪಾರ್ವತಿ ದೇವಿಯು ಪ್ರತಿ ವರ್ಷವೂ ಕೂಡ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆಯೆಂದು ಧರೆಗೆ ಬರುತ್ತಾಳೆ. ಧರೆಗೆ ಬಂದು ಸುಮಂಗಲಿಯರಿಂದ ಬಾಗಿನವನ್ನ ಪಡೆದುಕೊಂಡು ಚತುರ್ಥಿಯಂದು ತನ್ನ ಮಗ ಗಣೇಶನೊಂದಿಗೆ ಕೈಲಾಸಕ್ಕೆ ಮರಳುತ್ತಾಳೆ ಅಂತ ಹೇಳುವ ನಂಬಿಕೆ ಕೂಡ ಇದೆ. ತಾಯಿ ಗೌರಿಗೆ ವಾಯಿನದ ರೂಪದಲ್ಲಿ ಕಾಯಿಯನ್ನ ಸಮರ್ಪಿಸಿದ ನಂತರ ವೈದಿಕರಿಗೂ ಕೂಡ ವಾಯನವನ್ನ ಸಮರ್ಪಿಸುವಂತಹ ಒಂದು ಕ್ರಮ ಇದೆ. ತದನಂತರ ಮನೆಯ ಹಿರಿಯರು ಪೂಜೆಯ ಪ್ರಸಾದವನ್ನ ಸ್ವೀಕರಿಸಿ ಸುಮಂಗಲಿಯರೆಲ್ಲರೂ ಕೂಡ ಬಂದಿರುವಂತಹ ಮುತ್ತೈದೆಯರಿಗೆ ಬಾಗಿನವನ್ನ ಕೊಟ್ಟು ತಾಯಿ ಗೌರಿಯ ರೂಪದಲ್ಲಿರುವಂತಹ ವಾಯನವನ್ನ ಕೊಟ್ಟು ಅಂದಿನ ದಿನ ಬಂದಿರುವಂತಹ ಮುತ್ತೈದೆಯರಲ್ಲಿ Swarnagowriಯನ್ನ ನಾವು ನೋಡ್ತಾ ಅವರಿಗೆ ಬಾಗಿನವನ್ನ ಕೊಡುವಂತಹ ಕ್ರಮ. ಹೀಗೆ Swarnagowri ವ್ರತವು ಕೇವಲ ಒಂದು ಹಬ್ಬ ಮಾತ್ರ ಅಲ್ಲ, ಅದು ಕುಟುಂಬದ ಒಗ್ಗಟ್ಟು, ಸೌಭಾಗ್ಯ ಮತ್ತು ಸಂಸ್ಕೃತಿಯ ಸಂಕೇತವಾಗಿ ಕೂಡ ನಾವು ಆಚರಿಸ್ತೇವೆ. ಪ್ರತಿ ವರ್ಷ ಇದನ್ನ ಆಚರಿಸುವುದರಿಂದ ದೇವಿಯ ಅನುಗ್ರಹದಿಂದ ಮನೆ ತುಂಬ ಖುಷಿ, ಸಂತೋಷ ಮತ್ತು ಐಶ್ವರ್ಯದಿಂದ ಕಂಗೊಳಿಸ್ತದೆ ಅಂತ ಹೇಳುವ ನಂಬಿಕೆ, ವಿಶ್ವಾಸ ಎಲ್ರಿಗೂ ಕೂಡ ಇರ್ತದೆ. ಮತ್ತೊಂದು ಪ್ರತೀತಿಯ ಪ್ರಕಾರ ಒಮ್ಮೆ ಪಾರ್ವತಿ ದೇವಿ ತಾನು ಮಾಡಿದ ಈ ವ್ರತದಿಂದ ಭೂಮಿಗೆ ಬಂದು ಸ್ತ್ರೀಯರಿಗೆ ಆರೋಗ್ಯ, ಐಶ್ವರ್ಯ ಮತ್ತು ಸದಾ ಮಂಗಳ ದೊರೆಯಲಿ ಎಂದು ಆಶೀರ್ವಾದ ಕೊಟ್ಟರು ಎನ್ನುವ ನಂಬಿಕೆ ಕೂಡ ಇದೆ. ಇನ್ನು ಈ ಭಕ್ಷ್ಯಗಳ ವಿಷಯಕ್ಕೆ ಬಂದ್ರೆ ಮುಳ್ಳು ಸೌತೆಯ ಪದಾರ್ಥ ಮತ್ತು ವಿವಿಧ ರೀತಿಯ ಪೋಡಿಗಳು ಹಾಗೆ ಹರಿವೆ ಸೊಪ್ಪಿನ ಪದಾರ್ಥ ಬಹಳಷ್ಟು ವಿಶೇಷವಾದ ಸ್ಥಾನವನ್ನ ಪಡೆದುಕೊಳ್ತದೆ. ಅಷ್ಟೇ ಅಲ್ಲ, ಪತ್ರೊಡೆ ಆಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಪದಾರ್ಥಗಳು ಹಾಗೂ ಮುಖ್ಯವಾಗಿ ಕಡುಬು ಮತ್ತೆ ಚಪ್ಪೆ ಕೀರಿ ಅಂತ ನಾವು ಹೇಳ್ತೇವೆ. ಇದು ಬಹಳಷ್ಟು ಮುಖ್ಯವಾದ ಮತ್ತು ಶ್ರೇಷ್ಠವಾದ ಭೋಜನ, ಆ ದಿನದ ಒಂದು ಮಹತ್ವವನ್ನ ಪಡೀತದೆ. ಇನ್ನು ಗೌರಿ ಪೂಜೆಯ ತದನಂತರದ ದಿನ ಅಂದ್ರೆ ಚತುರ್ಥಿಯ ದಿನ, ಗಣೇಶ ಚತುರ್ಥಿಯ ದಿನ ನಾವು ನಮ್ಮ ಮೂಲ ಮನೆಯಲ್ಲಿ ಚತುರ್ಥಿಯನ್ನ ಆಚರಿಸ್ತೇವೆ. ಇಲ್ಲಿ ಗಣೇಶನನ್ನ ತಂದು ಗಣೇಶ ಚತುರ್ಥಿಯನ್ನ ಆಚರಿಸುವುದಾದರೂ ಕೂಡ ಇಲ್ಲಿರುವ ಮತ್ತಷ್ಟು ಮುತ್ತೈದೆಯರು ವಾಯನ ಪೂಜೆಯನ್ನು ಕೂಡ ಆ ದಿನ ಆಚರಿಸ್ತಾರೆ. ಗಣಪತಿಯ ಪೂಜೆಯನ್ನ ಮಾಡ್ತವೆ. ವಾಯನ ಪೂಜೆಗೆ ಪುನಃ ಸಿಂಗರಿಸಿ ದೀಪವನ್ನ ಇಟ್ಟು ಗೌರಿ ಪೂಜೆಯನ್ನ ಆಚರಿಸಿ ತದನಂತರ ಅಲ್ಲಿಯೇ ಗಣೇಶನನ್ನ ಕೂಡ ಪೂಜಿಸಲಾಗ್ತದೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥ ದಿನದಂದು ಗಣೇಶ ಚತುರ್ಥಿಯನ್ನ ಅದು ನಮ್ಮ ಮೂಲ ಮನೆಯಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ ಗಣೇಶ ಚತುರ್ಥಿಯನ್ನ ಆಚರಿಸ್ತಾರೆ. ಕುಟುಂಬದ ಸದಸ್ಯರೆಲ್ಲರೂ ಕೂಡ ಒಂದು ಕಡೆಯಲ್ಲಿ ಸೇರಿ ವಿಘ್ನ ನಿವಾರಕ ಗಣೇಶನ ಜನ್ಮದಿನವನ್ನ ಬಹಳಷ್ಟು ವಿಜೃಂಭಣೆಯಿಂದ ವೈಭವದಿಂದ ನಡೆಸ್ತಾರೆ.
ಹೀಗೆ ಚತುರ್ಥಿಯ ದಿನದಂದು ಕೂಡ ಬಹಳಷ್ಟು ಭಕ್ಷ್ಯಗಳು ಇರ್ತದೆ. ಸೊ ಹೀಗೆ ನಾವು ನಮ್ಮ ಮನೆಯಲ್ಲಿ ಗೌರಿ ಗಣೇಶ ಹಬ್ಬವನ್ನು ಬಹಳಷ್ಟು ಸಂಭ್ರಮದಿಂದ, ಸಡಗರದಿಂದ ಕುಟುಂಬದವರೆಲ್ಲರೂ ಕೂಡ ಸೇರಿಕೊಂಡು ಆಚರಿಸ್ತೇವೆ. ನಮ್ಮ ಮನೆಯಲ್ಲಿ ನಡೆಯುವಂತಹ ಗೌರಿ ಗಣೇಶ ಹಬ್ಬದ ಸಾಂಪ್ರದಾಯಿಕ ಕಥೆಯನ್ನು ನಿಮಗೂ ಕೂಡ ತಿಳಿಸಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. ವಿಘ್ನ ನಿವಾರಕ ಗಣೇಶನು ಎಲ್ರಿಗೂ ಕೂಡ ಒಳ್ಳೆಯದನ್ನೇ ಮಾಡಲಿ ಅಂತ ಹೇಳಿ ಆಶಿಸ್ತಾ, ಇಂತಹ ಇನ್ಫಾರ್ಮೇಟಿವ್ ನಾನು ಇರುವಂತಹ ವಿಷಯಗಳಿಗಾಗಿ ನೋಡ್ತಾ ಇರಿ. This is Sneha Pai from Content Diaries signing off.